ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, welcome to your my channel. ಬನ್ನಿ ವೀಕ್ಷಕರೇ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ವ? ಇವತ್ತು ಎಲ್ಲರೂ ವೀಕ್ಷಕರಿಗಾಗಿ ಸ್ಪೆಷಲ್ಲಾಗಿ ನಾಗರ ಪಂಚಮಿ ಹಬ್ಬದ ರೆಸಿಪಿಗಳು ತೊಗೊಂಡು ಬರ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು, ನಾನು ಇವತ್ತು ಏನು ಕ ರೆಸಿಪಿ ತೊಗೊಂಬಂದಿದ್ದೀನಿ ಅಂದರೆ ಕರದಂಟು ರೆಸಿಪಿನ ತೊಗೊಂಡು ಬಂದಿರೋದು. ಅದು ಕೂಡ ನೋಡಿ, ಕೊಬ್ಬರಿ ಕರದಂಟು ಮಾಡ್ತಾಯಿದ್ದೀನಿ. ಹಸಿ ಕೊಬ್ಬರಿ ಕರದಂಟು ಮಾಡ್ತಾ ಇರೋದು ತುಂಬಾ ಸಖತ್ತಾಗಿ ಬರುತ್ತೆ. ಕರೆಕ್ಟಾಗಿ ಮಾಡ್ಕೊಂಡ್ವಿ ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇವತ್ತು ಕೊಬ್ಬರಿ ಕರದಂಟು ಮಾಡ್ತಾ ಇದ್ದೀನಲ್ವ, ಇದು ನೋಡಿ ಯಾರಿಗಾದರೂ ಪುಟಾಣಿ ಕರದಂಟು ಇಷ್ಟ ಇಲ್ದವ್ರು ಇರ್ತಾರಲ್ಲ, ಅವರಿಗೆ ಮಾಡಿ ಕೊಡ್ಬೋದು. ಇವಾಗ ನೋಡಿ, ಕರದಂಟು ಮಾಡಿ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಈ ಕರದಂಟು ಮಾಡಿದ ಮೇಲೆ ಟೈಮ್ ತೊಗೊಳುತ್ತೆ, ಯಾಕಂದರೆ ಇದು ಕರದಂಟು ಯಾಕಂದರೆ ಸ್ವಲ್ಪ ಮಾಡಿರ್ತೀವಿ ಹಸಿ ಕೊಬ್ಬರಿ ಅಲ್ವಾ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಚೆನ್ನಾಗಿ ಮಾಡ್ಕೊಂಡು ಬಂದರೆ ಚೆನ್ನಾಗಿ ಬರುತ್ತೆ. ಹಾಗಾದರೆ ನೀವು ಕೂಡ ಕೊಬ್ಬರಿ ಕರದಂಟು ಮಾಡೋರಿದ್ರೆ ಬನ್ನಿ, ಮತ್ತು ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ನೀವು ಕೂಡ ಮಾಡಿ ತಿನ್ಬೋದು. ಇಲ್ಲಿ ಕೊಬ್ಬರಿ ಕರದಂಟು ಮಾಡೋದಕ್ಕಾಗಿ ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಲ್ಲಿ ನಾನು ಇವಾಗ ಬೆಲ್ಲ ನೋಡಿ ಸಣ್ಣ ಸ್ವಲ್ಪ ಜಜ್ಜಿ ಹಾಕ್ಕೊಳ್ತಾ ಇರೋದು. ಬೆಲ್ಲ ನೋಡಿ ನಾನು ಎಷ್ಟು ಅಂದರೆ ಒಂದು ದೊಡ್ಡ ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಕೂಡ ನೀರು ಹಾಕಬಾರ್ದು. ನೀರು ಹಾಕ್ಬಾರ್ದು ಯಾಕಪ್ಪ ಅಂದರೆ ಈಗ ನಾವು ಹಸಿ ಕೊಬ್ಬರಿ ಹಾಕ್ತಾ ಇದ್ದೀವಲ್ವ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಸಿ ಅಂಶ ಇದ್ದೇ ಇರುತ್ತೆ. ಹಾಗಾಗಿ ಇವಾಗ ಇದಕ್ಕೆ ಬೆಲ್ಲಕ್ಕೆ ನೀರು ಹಾಕಬಾರ್ದು. ನೀವು ಅದಕ್ಕೆ ಮತ್ತೆ ಪುಟಾಣಿ ಕರದಂಟು ಮಾಡೋರಿದ್ದರೆ ಬೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೇಬೇಕಾಗತ್ತೆ ಖಂಡಿತವಾಗಿ. ಇವಾಗ ನೋಡಿ, ಬೆಲ್ಲ ಚೆನ್ನಾಗಿ ಕರಗಬೇಕು. ಅದಕ್ಕೆ ಟೇಸ್ಟಿಯಾಗಿ ನಾನು ಏಲಕ್ಕಿ ಪೌಡ್ರು ಕೂಡ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಬೆಲ್ಲ ಯಾವ ರೀತಿ ಪಾಕ ಬರಬೇಕು, ಎಷ್ಟು ಪಾಕ ಬರಬೇಕಂತ ತೋರಿಸ್ತೀನಿ. ಇಲ್ಲಿ ನಾನು ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರಿ ಕೂಡ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ. ಕರದಂಟು ಅಂದರೆ ಗೊತ್ತೇ ಇರುತ್ತಲ್ವ, ಸ್ವಲ್ಪ ಕೂಡ ತಡ ಮಾಡಿದ್ವಿ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಇವಾಗ ಪಾಕ ಆಗಿದೆ ಅಲ್ವಾ ಅಂತ ನೋಡೋದಕ್ಕೆ ನೋಡಿ, ಈ ರೀತಿ ನೀರಲ್ಲಿ ಸ್ವಲ್ಪ ನಾವು ಹಾಕಿ ನೋಡಬೇಕು. ಸ್ವಲ್ಪ ಪಾಕ ಚೆನ್ನಾಗಿ ನೋಡ್ತಾ ಇರ್ಬೋದು, ಗಟ್ಟಿಯಾಗಿ ಕೆಳಗಡೆ ಹೋಗಿ ಕೂತ್ಕೊಳ್ತು ಮತ್ತು ಸೌಂಡು ಕೂಡ ಬರ್ತಾ ಇರೋದು ಗೊತ್ತಾಗ್ತಾ ಇದೆ ಅಂದರೆ ಆವಾಗ ಪಾಕ ರೆಡಿಯಾಗಿದೆ ಅಂತ ತಿಳ್ಕೊಂಡು ನಾನು ಇವಾಗ ಹಸಿ ಕೊಬ್ಬರಿ ಕಟ್ ನೋಡಿ, ನಾನು ಹಸಿ ಕೊಬ್ಬರಿ ತುರಿದಿಲ್ಲ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಮಿಕ್ಸಿ ಮಾಡ್ಕೊಂಡು ಹಾಕೋಬೋದು. ಇವಾಗ ನೋಡ್ತಾ ಇರ್ಬೋದು, ಬೆಲ್ಲ ಕೂಡ ಎಷ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲಿಗೆ ನೋಡ್ತಾ ಇರ್ಬೋದು, ಒಂದು ಬಟ್ಲಿಗೆ ಬೆಲ್ಲ ತೊಗೊಂಡಿದ್ದೀನಲ್ವ, ಅದಕ್ಕೆ ಎರಡು ಬಟ್ಲಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಕರೆಕ್ಟಾಗಿ ನೋಡಿ, ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡಿರ್ತೀವಲ್ಲ, ಅದಕ್ಕೆ ಎರಡು ಬಟ್ಲಷ್ಟು ಕೊಬ್ಬರಿ ತೊಗೋಬೇಕು. ಜಾಸ್ತಿ ಪ್ರಮಾಣ ತೊಗೊಂಡ್ವಿ ಅಂದರೆ ಅದೇನಾಗುತ್ತೆ ಅಂದರೆ ಕರೆಕ್ಟಾಗಿ ಬರೋದಿಲ್ಲ. ಇವಾಗ ನೋಡಿ, ಕೈ ಆಡಿಸ್ತಾನೆ ಇರಬೇಕು. ಫಸ್ಟಿಗೆ ಕೈ ಆಡಿಸ್ತಾ ಆಡಿಸ್ತಾ ಗಟ್ಟಿ ಆಗುತ್ತೆ, ಆಮೇಲೆ ಅಳಕ ಆಗುತ್ತೆ, ಮತ್ತೆ ಗಟ್ಟಿ ಆಗುತ್ತೆ. ಎಲ್ಲಿವರೆಗೂ ಆಡಿಸ್ಬೇಕಂದ್ರೆ ನೋಡ್ತಾ ಇರ್ಬೋದು, ಚೆನ್ನಾಗಿ ಪಾಕ ಏನಾಗುತ್ತೆ ಅಂದರೆ ಒಂದು ಉಂಡೆ ಥರ ರೆಡಿ ಮಾಡ್ಕೊಳ್ಳೋದಕ್ಕೇನೆ ಬರಬೇಕು. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿವರೆಗೂ ನಾವು ಕೈ ಆಡಿಸ್ತಾ ಇರಬೇಕು. ಇವಾಗ ಎಲ್ಲ ಕೂಡ ಪಾಕ ಏನಾಗುತ್ತೆ ಅಂದರೆ ಕೊಬ್ಬರಿ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡ್ಕೊಂಡು ಕಲರ್ ಕೂಡ ನೋಡಿ ಸ್ವಲ್ಪ ಕೂಡ ಈ ರೀತಿ ಬಿಳಿ ಬಿಳಿಯಾಗಿ ಕಾಣಿಸೋದಿಲ್ಲ, ಪೂರ್ತಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ರಂತ ಆದಮೇಲೆ ನಾನು ಇವಾಗ ಇದು ಕಡೆಯಿಂದ ತೆಗೆದು ತಟ್ಟೆಯಲ್ಲೇ ಹಾಕ್ಕೊಳ್ತಾ ಇದೀನಿ. ಯಾಕಂದರೆ ಸ್ವಲ್ಪ ಕೂಡ ತಡ ಮಾಡಿದ್ವಿ ಅಂದರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಜಾಸ್ತಿ ಗಟ್ಟಿ ಆದಮೇಲೆ ತಿನ್ನೋದಕ್ಕೂ ಕೂಡ ಬರೋದಿಲ್ಲ. ಹಾಗಾಗಿ ಇಷ್ಟೇ ನಾರ್ಮಲಿ ಗಟ್ಟಿ ಆದರೆ ಸಾಕು.
ಇವಾಗ ನೋಡಿ ತಟ್ಟೆಯಲ್ಲಿ ಹಾಕಿರ್ತೀವಿ. ತಟ್ಟೆಯಲ್ಲಿ ಹಾಕಿದ ಮೇಲೆ ಒಂದು ಗ್ಲಾಸಿಗೆ ಸ್ವಲ್ಪ ತುಪ್ಪ ಸವರಿ, ಈ ರೀತಿ ಕೈಯಿಂದ ಮಾಡಬಾರ್ದು, ಈ ರೀತಿ ಗ್ಲಾಸ್ನಿಂದ ಮಾಡ್ಕೊಳ್ಳಿ ಎಲ್ಲ ಕಡೆ ಅಗಲವಾಗಿ. ಇವಾಗ ಇಷ್ಟೆಲ್ಲ ಮಾಡ್ಕೊಂಡಿರ್ತೀವಿ. ಇದು ಮಾತ್ರ ಇಷ್ಟೆಲ್ಲ ಮಾಡ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಅಬ್ಸರ್ವ್ ಮಾಡ್ಕೊಂಡು ಆದಮೇಲೆ ನೋಡಿ ಈ ರೀತಿ ಗ್ಲಾಸಿಂದ ಮಾಡ್ಕೊಂಡಿರ್ತೀವಲ್ವ, ಇವಾಗ ಇದು ಚೆನ್ನಾಗಿ ಎಲ್ಲ ಕಡೆ ಚೆನ್ನಾಗಿ ಒಂದೇ ಲೆವೆಲಲ್ಲಿ ಮಾಡ್ಕೊಂಡಿದ್ದೀನಿ. ಇದು ಈಗ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಇದು ಆಲ್ಮೋಸ್ಟ್ ನೋಡಿ ಒಂದು ಆರರಿಂದ ಏಳು ಗಂಟೆಗಳ ಕಾಲ ತಗೊಳುತ್ತೆ. ಇದು ರಾತ್ರಿ ಇಡೀ ಬಿಟ್ವಿ ಅಂದರೆ ತುಂಬಾ ಒಳ್ಳೆಯದು, ಯಾಕಂದರೆ ಗಟ್ಟಿ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಇದು ಚೆನ್ನಾಗಿ ನಾನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಚಾಕು ಸಹಾಯದಿಂದ ನಾನೀಗ ಸ್ವಲ್ಪ ಕಟ್ ಮಾಡಿ ಇಟ್ವಿ ಅಂದರೆ ಬೇಗನೆ ಪೀಸಸ್ ಆಗಿ ಯೂಸ್ ಮಾಡಿ ತಿನ್ನೋದಕ್ಕೆ ಚೆನ್ನಾಗಿ ಬರುತ್ತೆ. ಸಾರಿ, ಪೀಸಸ್ ಕಟ್ ಮಾಡೋದಕ್ಕೆ ಸ್ವಲ್ಪ ಹಾರ್ಡ್ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಇವಾಗ ಇದು ಕಟ್ ಮಾಡಿ ಇಡ್ತಾ ಇದ್ದೀನಿ. ಬೆಳಗ್ಗೆ ನೀವು ಬೇಕಾದಾಗ ಈ ರೀತಿ ಒಂದೊಂದೇ ಪೀಸಸ್ಸಾಗಿ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಇಷ್ಟೇ ಸಿಂಪಲಾಗಿ ಮಾಡೋದು ವಿಧಾನ. ಕರೆಕ್ಟಾಗಿ ಬೆಲ್ಲದ ಪಾಕ ಕರೆಕ್ಟ್ ಬರಬೇಕು ಮತ್ತು ನಾವೆಲ್ಲ ಕರೆಕ್ಟಾಗಿ ಮಾಡ್ಕೊಂಡ್ವಿ ಅಂದರೆ ಚೆನ್ನಾಗಿ ಬರುತ್ತೆ. ನೀವು ಕೂಡ ಕರೆಕ್ಟಾಗಿ ಮಾಡ್ಕೊಳ್ಳಿ, ಸಖತ್ತಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು ಈ ರೀತಿ ಕಟ್ ಮಾಡ್ತಾ ಇದ್ದೀರಿ. ಈ ರೀತಿ ಕಟ್ ಮಾಡಿದ ಮೇಲೆ ನೀವು ಬೇಕಾದರೆ ಉಂಡೆ ಕೂಡ ಮಾಡ್ಕೋಬೋದು. ಸಖತ್ತಾಗಿ ಉಂಡೆ ರೆಡಿ ಆಗುತ್ತೆ. ಇದರಿಂದ ಕೂಡ ಯಾರಿಗಾದರೂ ಉಂಡೆ ಕೂಡ ಕಟ್ಕೊಂಡು ಕೊಡ್ಬೋದು. ಈ ರೀತಿ ಬರದೇ ಇರೋರಿದ್ದರೆ ಉಂಡೆ ಕಟ್ಬೋದು, ಈಸಿಯಾಗಿ ಉಂಡೆಗಳು ರೆಡಿ ಆಗುತ್ತೆ. ನೋಡಿ, ಇಷ್ಟು ಮಾಡಿ ರಾತ್ರಿ ಇಡೀ ಬಿಟ್ವಿ ಅಂದರೆ ಸಖತ್ ಟೇಸ್ಟಿಯಾಗಿ ಕೊಬ್ಬರಿ ಕರದಂಟು ರೆಡಿ ಆಯಿತು. ಬೆಳಗ್ಗೆ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಇಷ್ಟಪಟ್ಟರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದೆ ಬರೋ ವೀಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ, ವೀಕ್ಷಕರೇ.